ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಈಗ B.Ed classes ಅಂದರೆ TET application ಬಿಟ್ಟಿತ್ತಲ್ಲ, ನಾನು ಹಾಕಿದ್ದೀನಿ. ಈಗ ಅದರ ಸಲುವಾಗಿ ದಿನ ಕ್ಲಾಸ್ ನೋಡೋದು, ಬರೆಯೋದು, ಸೋಷ್ಯಾಲಜಿ ಬುಕ್ ಓದೋದು, ಸೈಕಾಲಜಿ ಓದೋದು ಇದೇ ಆಗ್ತಾಯಿದೆ. ಅದರ ಸಲುವಾಗಿ vlog ಮಾಡಲಿಕ್ಕೂ ಆಗ್ತಾಯಿಲ್ಲ. ಇವೇ ಕ್ಲಾಸಸ್ ಹಾಕಬೇಕು ಅಂತ ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೀನಿ. 2, 3, 4 ದಿವಸ ಕ್ಲಾಸಸ್ ನೋಡಿದರೂ ಕೂಡ ನನಗೆ ಹಾಕೋದಾಗಿಲ್ಲ. ಈಗ ಹಾಕಬೇಕು ಅಂತ ಓದ್ತಾ ಹಾಕಬೇಕು ಅಂತ ರೆಡಿ ಮಾಡಿದ್ದೀನಿ. ಹಾಗೆ ಸೋಷಲ್ ಕ್ಲಾಸಸ್ ಒಂದು ಸ್ವಲ್ಪ ಕೇಳಿದ್ದೆ ಇಲ್ಲಿವರೆಗೂ. ಈಗ ಕೇಳಿದ್ದು ಒಂದು ಸಲ ಬುಕ್ಸ್ನಲ್ಲಿ ನೋಡಬೇಕು ಅಂತ ನೋಡ್ಕೊಳ್ತಾ ಇದ್ದೀನಿ. ಬುಕ್ಸ್ನಲ್ಲಿ ಇದೆ ಅಂತ ಹೇಳ್ತಾರಲ್ಲ ಕ್ಲಾಸ್ನಲ್ಲಿ, ಅದರ ಸಲುವಾಗಿ ಒಂದು ಸಲ ಕೇಳಿದರೆ, ಒಂದು ಸಲ ಓದಿದರೆ ಪರ್ಫೆಕ್ಟ್ ಆಗ್ತದೆ ಅಂಥೇಳಿ ಕ್ಲಾಸ್ ನೋಡಿ ಆಮೇಲೆ ಬುಕ್ಸ್ನಲ್ಲಿ ನೋಡ್ತಾ ಇದ್ದೀನಿ. ಇಂಪಾರ್ಟೆಂಟ್ ಯಾವುದದ ಅದು ನೋಡಬೇಕು ಅಂತ ನೋಡ್ತಾ ಇದ್ದೀನಿ. ಡೈಲಿ ವ್ಲಾಗ್ಸನ್ನು ಅಪ್ಲೋಡ್ ಮಾಡ್ತೀನಿ. ಡೈಲಿ ಸ್ಟಡಿ vlogs upload ಮಾಡಬೇಕು ಅಂತ ಇವತ್ತು ಸ್ಟಡಿ ಮಾಡೋದು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ಡೇ 6 ಸ್ಟಡಿ vlog ಇದು. ಹಿಂದೆ ಎಲ್ಲ ಹಾಕಲಿಲ್ಲ, 4-5 ದಿವಸ ನನಗೆ ಆಗಿಲ್ಲ ಕೂಡ, ಒಂದು ಸ್ವಲ್ಪ ಸ್ವಲ್ಪ ನೋಡ್ತಾ ಇದ್ದೆ. ಇವತ್ತು ಭಾಳ ಫ್ರೀ ಇದ್ದೀನಿ ಅಂತ ಹೇಳಿ ಇದು vlog ಮಾಡ್ತಾ ಹಾಗೆ ಓದ್ತಾ ಇದ್ದೀನಿ. ಯಾರು ಎಲ್ಲರೂ ಜಲ್ದಿ ಕೆಲಸನೂ ಆಯಿತು, ಜಲ್ದಿ ಎಲ್ಲರೂ ಹೋದರೂ ಕೂಡ ನಾನೊಬ್ಬಳೇ ಇರೋದು. ಹಾಗಾಗಿ ಈಗ ನನಗೆ ನೋಡಲಿಕ್ಕೂ ಅನುಕೂಲ ಆಯಿತು, ಹಾಗೆ vlog ಮಾಡಲಿಕ್ಕೂ ಅನುಕೂಲ ಆಯಿತು. TET ಇನ್ನೇನು 40ರಿಂದ 42 ದಿವಸ ಅಷ್ಟೇ ಉಳ್ದಾವ. ಹಾರ್ಡ್ ಸ್ಟಡಿ ಮಾಡಲೇಬೇಕು ನಾವು. ಕೆಲವಷ್ಟು ಜನ ಈಗೇನು ರಿವಿಷನ್ ಮಾಡ್ತೀರಾ, ಓದೋದೇ ಅಲ್ವಾ ಅಂತ ಹೇಳ್ತಾ ಇದ್ದಾರೆ. ನೀವು ಇದೆಲ್ಲ 3 ತಿಂಗಳ ಹಿಂದೆಯೇ ಮಾಡಬೇಕಿತ್ತು ಅಂತ ಹೇಳ್ತಾರೆ. 3 ತಿಂಗಳಿಂದ ಓದ್ಕೋತಾ ಬಂದಿದ್ವಿ, ಆದರೂ ಕೂಡ ಈಗ ರಿವಿಷನ್ ಮಾಡಬೇಕಲ್ಲ, ಒಂದು ಸಲ ರಿವಿಷನ್ ಮಾಡಿ ನೋಡಬೇಕು ಅಂತ ರಿವಿಷನ್ ಮಾಡ್ತಾಯಿದ್ದೀವಿ. ರಿವಿಷನ್ ಮಾಡಿದ್ರೇ ಈಗ ಓದಿದ್ದೆಲ್ಲ ನೆನಪಾಗುತ್ತೆ. ಬಟ್ ಇದು ನಾವು ಎಷ್ಟೇ ಓದಿದರೂ ಕೊನೆಗೆ ಒಂದು ತಿಂಗಳು ರಿವಿಷನ್ ಮಾಡಬೇಕಾಗುತ್ತೆ. ಮೊದಲು ಓದಿಲ್ಲ ಅಂತ ಅಲ್ಲ, ಮೊದಲು ಓದಿದ್ದು ಉಂಟು. ಹಾಗೆ ಈಗ ರಿವಿಷನ್ನು ಆಯಿತು, ಮತ್ತೊಮ್ಮೆ ನೋಡಿಕೊಳ್ಳುವುದು ಆಯಿತು ಅಂತ ಮತ್ತೆ ನೋಡ್ತಾ ಇದ್ದೀನಿ. ಆಲ್ರೆಡಿ ಸೆಕೆಂಡ್ ಪೇಪರು ಆಗಿದೆ ಕೂಡ, ಈಗ ಸ್ಕೋರಿಗೋಸ್ಕರ ಮತ್ತೆ ಓದ್ತಾ ಇದ್ದೀವಿ.
ಎಲ್ಲ ಮೊಬೈಲ್ನಲ್ಲೇ ಓದ್ತೀರಲ್ಲ, ಬುಕ್ಸ್ಗಳು ಓದೋದಿಲ್ಲ ಅಂತ ಕೇಳ್ತಾರೆ. ಬುಕ್ಸು ಓದೋದು, ಮೊಬೈಲ್ನಲ್ಲೂ ಕ್ಲಾಸು ಕೇಳೋದು. ಮೊಬೈಲ್ನಲ್ಲಿ ಕ್ಲಾಸ್ ಹೇಳಿದ್ದು ಕೇಳಿದರೆ ಒಂಥರ, ಬುಕ್ಸ್ನಲ್ಲಿ ಓದಿದಷ್ಟು ಗೊತ್ತಾಗುತ್ತೆ ಅಂತ ಮೊದಲು ಕ್ಲಾಸ್ ಕೇಳೋದು, ಆಮೇಲೆ ಬುಕ್ಸ್ನಲ್ಲೂ ಒಂದು ಸಲ ಓದೋದು. ನಮಗೆ ಡಬಲ್ ಡಬಲ್ ಅಲ್ವಾ, ಒಂದು ಸಲ ನೋಡೋದು, ಒಂದು ಸಲ ಕೇಳೋದು ಅಂತ ಬುಕ್ಸ್ನಲ್ಲಿ ಓದಿ ಅಂತ ಹೇಳ್ತಾರೆ ಕೆಲವರು. ಹಾಗೆ ನನ್ನ ಹತ್ರ ಎಲ್ಲ ಬುಕ್ಸ್ಗಳು, ಸೋಷ್ಯಾಲಜಿ ಬುಕ್ಸ್ ಕಲೆಕ್ಷನ್ ಇದೆ. 6th to 10thವರೆಗೂ ಭಾಗ 1, ಭಾಗ 2, ಭಾಗ 1, ಭಾಗ 2, ಹೀಗೆ 7th, 8th, 9th, 10th ಎಲ್ಲ ಬುಕ್ಸ್ಗಳು ಇವೆ. ಜಾಸ್ತಿ ಸೋಷ್ಯಾಲಜಿನೇ ನೋಡೋದು, ಯಾಕಂದರೆ ಸೋಷ್ಯಾಲಜಿನೇ 60 ಮಾರ್ಕ್ಸ್ಲಿಂದ ಇರ್ತದೆ. ಇವೆಲ್ಲ ಉಳ್ದಿವು 30 30 ಇರ್ತದೆ. ಹಾಗಾಗಿ ಸೋಷ್ಯಾಲಜಿ ಜಾಸ್ತಿ ನೋಡಿ, ಎಷ್ಟು ನೋಡಿದರೂ ಸೋಷ್ಯಾಲಜಿ ಮತ್ತೆ ಕನ್ಫ್ಯೂಷನು, ಅಪ್ಲೈಡ್ ಕ್ವಶನು ಬರ್ತಾ ಇರ್ತವೆ. ಹಾಗಾಗಿ ಸೋಷ್ಯಾಲಜಿನೇ ಜಾಸ್ತಿ ನೋಡೋದು. ಸೋಷ್ಯಾಲಜಿ, ಸೈಕಾಲಜಿ ಇವೆರಡು ಎಷ್ಟು ನೋಡಿದರೂ ಮತ್ತೆ ನೋಡಬೇಕು ಅಂತ ಹೇಳಿ ಮತ್ತೆ ನೋಡ್ತಾ ಇದ್ದೀವಿ. ಸೈಕಾಲಜಿನೂ ಎಷ್ಟು ನೋಡಿದರೂ ಸಾಲದು. ಸೈಕಾಲಜಿನೂ ಅಪ್ಲೈಡ್ ಕ್ವಶನ್ನು ಹಾಕ್ತಾರೆ. ಹೋದ ಸಲ ಟಿಇಟಿಯಲ್ಲಿ ಸೋಷ್ಯಾಲಜಿ ಫುಲ್ ಅಪ್ಲೈಡ್ ಕ್ವಶನ್ನೇ. ಹಾಗಾಗಿ ಅದು ನೋಡಿದರೆ <laughs> ಭಯ ಬರುತ್ತೆ ಅನ್ನೋ ಹಾಗೆ. ನಂದು ಹೋದ ಸಲ ಬಿಟ್ಟು ಮೊದಲ ಸಲ ಕ್ರ್ಯಾಕ್ ಆಗಿದ್ದು ಸೆಕೆಂಡ್ ಪೇಪರು. ಫಸ್ಟ್ ಪೇಪರು ಆಗಿಲ್ಲ ನನಗೂ. ಫಸ್ಟ್ ಪೇಪರ್ ಅಷ್ಟು ತಿಳಿದಿರಲಿಲ್ಲ. ಹಾಗಾಗಿ ಫಸ್ಟ್ ಪೇಪರು ನಾನು ಓದೋದೇ ಇಲ್ಲ, ಸೆಕೆಂಡ್ ಪೇಪರ್ ಒಂದೇ ಓದೋದು. ಸುಮ್ಮನೆ ಫಸ್ಟ್ ಪೇಪರು ಕೊಟ್ಬಿಡ್ತೀನಿ, ಎಷ್ಟಾಗುತ್ತೋ ಅಷ್ಟು ಅಂತ. ಸೆಕೆಂಡ್ ಪೇಪರೇ ಈಗ ಸ್ಕೋರ್ ಸಲುವಾಗಿ ಓದ್ತಾ ಇದ್ದೀನಿ. ದಿನ ಸಂಜೆಯಲ್ಲಿ ಲೈವ್ ಕ್ಲಾಸು ಇರ್ತವೆ, ಹಾಗೆ ರೆಕಾರ್ಡೆಡ್ ಕ್ಲಾಸು ಇರ್ತವೆ. ಕೆಲವೊಂದು ಲೈವ್ ಕ್ಲಾಸ್ ನೋಡ್ತಾ ಇರ್ತೀನಿ. ಒಂದೆರಡು ಚಾನಲ್ಗಳು ಕರೆಕ್ಟು ಕ್ಲಾಸ್ ಕೊಡ್ತಾರಲ್ಲ, ಅದು ಕ್ಲಾಸ್ ನೋಡ್ತೀನಿ. ಲೈವ್ ಕ್ಲಾಸು ನೋಡೋದು ಜಾಸ್ತಿ, ಯಾಕಂದರೆ ಅಲ್ಲಿ ಕ್ವಶನ್ ಕೇಳಿದ್ದಕ್ಕೆ ಆನ್ಸರ್ ಮಾಡೋದು ಅಂತ ಅವಾಗಿಂದವಾಗಲೇ ಆನ್ಸರ್ ಮಾಡ್ಲಿಕ್ಕೆ ಬರ್ತದಲ್ಲ. ಹಾಗಾಗಿ ಲೈವ್ ಕ್ವಶನ್ನಲ್ಲಿ ನಮ್ಗೆ ಇದು ಬಂತು ಅಂತ ಹೇಳಿ, ಇದು ಬರ್ತದೆ ನನ್ಗೆ ಅಂತ ಹೇಳಿ ನಮ್ಗೆ ಗೊತ್ತಾಗ್ತದೆ. ಹಾಗಾಗಿ ಜಾಸ್ತಿ ಲೈವ್ ಕ್ಲಾಸ್ ನೋಡೋದು. ಅದು ಸಂಜೆ ವೇಳೆ ಇರ್ತವೆ ಅವು, ಜಾಸ್ತಿ ಮಧ್ಯಾಹ್ನ ಟೈಮಿನಲ್ಲಿ ಇರುವುದಿಲ್ಲ. ಈಗ ಮಧ್ಯಾಹ್ನದಾಗ ಅವೇ ಮತ್ತು ರಿಪೀಟ್ ನೋಡೋದು, ಮತ್ತು ಬುಕ್ಸ್ನಲ್ಲಿ ಅದು ಅದ ಅಂತ ಹೇಳಿದ್ರು ಅಲ್ಲ, ಅದ್ರ ಸಲ್ಯಾಕ ಆ ಬುಕ್ಸ್ ನೋಡೋದು, ಹಿಂಗೆ ಮಾಡ್ಕೊತ ಕ್ಲಾಸಸ್ ನಡೆಸ್ತಾ ಇದ್ದೀವಿ. ಈಗ ನಾನು ಓದ್ತಿರೋದು ಸೋಷ್ಯಾಲಜಿ. ಸೋಷ್ಯಾಲಜಿ ಎಷ್ಟು ಐದಾರು ಒಂದು ಭಾಗ 1, ಭಾಗ 2 ಅಂತ ಬುಕ್ಸ್ಗಳು ಇಷ್ಟು ಕರೆಕ್ಷನ್ ಮಾಡೋ ತನಕ ಭಾಳ ಲೇಟ್ ಆಗ್ತದೆ ಅಂಥೇಳಿ ಸೋಷ್ಯಾಲಜಿನೇ ಫಸ್ಟ್ ಓದೋದು, ಆಮೇಲೆ ಸೈಕಾಲಜಿ, ಸೈಕಾಲಜಿ ಆದ ನಂತರ ಸೋಷ್ಯಾಲಜಿ. ಇವೆಲ್ಲ ಕನ್ನಡ ಅಲ್ಲೇ ಪೇಪರ್ನಲ್ಲೇ ಗೊತ್ತಾಗ್ತದೆ ಅಂಥೇಳಿ ಕನ್ನಡ ಅಷ್ಟು ನೋಡೋದಿಲ್ಲ. ಬೋಧನಾಶಾಸ್ತ್ರ, ಕನ್ನಡ ಬೋಧನಾಶಾಸ್ತ್ರ ಹಾಗೆ ಸೋಷ್ಯಾಲಜಿ ಬೋಧನಾಶಾಸ್ತ್ರ ಇವೆರಡು ಒಂದು ಎರಡು ಮೂರು ಕ್ಲಾಸ್ ಅಷ್ಟೇ ನೋಡೋದು. ಅವು ಒಂದು ಸಲ ಎರಡು ಸಲ ನೋಡಿದರೆ ಗೊತ್ತಾಗ್ತದೆ, ಜಲ್ದಿ ನಮ್ಗೆ ತಿಳಿತದೆ ಅಂಥೇಳಿ ಅದು ಅಷ್ಟು ನೋಡೋದಿಲ್ಲ. ಈ ಸೋಷ್ಯಾಲಜಿ ಮುಗಿಯೋದೇ ಇಲ್ಲ. ಸೋಷ್ಯಾಲಜಿ ಎಷ್ಟು ನೋಡಿದರೂ ನೆನ್ಪಿನಲ್ಲಿ ಇಟ್ಕೊಳ್ಳೋದು ಭಾಳ ಕಷ್ಟ ಆಗ್ತದೆ ಅಂಥೇಳಿ ಮತ್ತೆ ಮತ್ತೆ ಸೋಷ್ಯಾಲಜಿನೇ ನೋಡೋದು. ಇನ್ನೊಂದು ಸೈಕಾಲಜಿ. ಸೈಕಾಲಜಿ ಭೀ ಕನ್ಫ್ಯೂಷನ್, ಯಾರ ಸಿದ್ಧಾಂತ ಯಾರಿಗೆ ಅಂತ ಅಂದಂಗೆ ಸೈಕಾಲಜಿ ನೋಡೋದು ತುಂಬ ಕಷ್ಟ ಆಗ್ತದೆ. ಅದಕ್ಕೆ ಒಂದೊಂದು ನೆನ್ಪು ಇರ್ತಾವೆ ಆದರೂ ಕೂಡ ಮತ್ತೆ ಮತ್ತೆ ನೋಡಿದ್ರೆ ಅದೇ ಅದ ಇವ್ರದ್ದು ಅಂತ ಹೇಳಬೇಕು. ಹಂಗೆ ಅದ್ರ ಸಲುವಾಗಿ ಸೈಕಾಲಜಿ ಜಾಸ್ತಿ, ಸೋಷ್ಯಾಲಜಿ ಇವೆರಡು ಮುಗಿಯೋವರೆಗೂ ಇದು 40 ದಿನ ಈಗ ಅದ 40 ದಿನ ಇರ್ಬೋದು. ಹಾಗಾಗಿ ಮುಗಿಯೋ ತನಕ ಸೋಷ್ಯಾಲಜಿ, ಸೈಕಾಲಜಿ ಜಾಸ್ತಿ ಕ್ಲಾಸ್ ನೋಡೋದು, ಹಾಗೆ ಬುಕ್ಸ್ ನೋಡೋದು. ಸೈಕಾಲಜಿ ಬುಕ್ ನನ್ನ ಹತ್ತಿರ ಇಲ್ಲ, ಬರೀ ಕ್ಲಾಸೇ ನೋಡೋದು. ಸೋಷ್ಯಾಲಜಿ ಬುಕ್ಸು ಕರೆಕ್ಷನ್ ಮಾಡಿದ್ದೀನಿ ಅವ. ಸೋಷ್ಯಾಲಜಿ, ಸೈಕಾಲಜಿ ಇಲ್ಲ, ನೋಡಬೇಕು ಎಲ್ಲಾದರೂ ಸಿಗುತ್ತದಂತ. ಸಿಕ್ತಂದರೆ ಅದೂ ನೋಡಿದರೆ ಒಳ್ಳೆಯದಾಗ್ತದಂತ ಅದ. ಸೋಷಿಯಲ್ ಸೈನ್ಸ್ ಇದ್ದವರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ಸೋಷಿಯಲ್ ಸೈನ್ಸ್ ಇದ್ದವರಿಗೆ ಆ ಸಬ್ಜೆಕ್ಟ್ ಆಗ್ತದೆ. ಎಲ್ಲನೂ ಬರ್ಕೋತ ಕೂಡಕ್ಕೆ ಈಗ ಟೈಮಿಲ್ಲ. ಮತ್ತು ಕೆಲವೊಂದಿಷ್ಟು ಜನ ಕ್ಲಾಸ್ ನೋಡೋದಿಲ್ಲ, ಬರೀ ಬರಿತಾ ಇರ್ತಾರೆ. ಇದ್ರೊಳಗೆ ನೋಟ್ಸ್ ನೋಡೋದು, ನೋಟ್ಸ್ ಮಾಡೋದು. ಈಗ ನೋಟ್ಸ್ ಮಾಡ್ಲಿಕ್ಕೆ ಭಾಳ ಟೈಮಿಲ್ಲ, ಬರೀ ರಿವಿಷನ್ ಮಾಡ್ಬೋದು ಅಂತ ಹೇಳ್ಬೋದು. ಎಲ್ಲರೂ ರಿವಿಷನ್ ಮಾಡಿ. ಆದ್ರೆ ನೋಟ್ಸ್ ಮಾಡೋದು, ನೋಟ್ಸ್ ಮಾಡಿ ಓದೋದು ಅಷ್ಟು ಟೈಮ್ ಈಗಿಲ್ಲ. ಈಗ 40 ದಿನದಲ್ಲಿ ನಾವು ಎಲ್ಲ ನೋಡಬೇಕು. ಕೆಲವೊಂದಿಷ್ಟು ಜನ ಅಂತಾರೆ, ನೀವು ನೋಟ್ಸ್ ಮಾಡ್ಕೋತಿರ್ತೀರಲ್ಲ, ಆ ನೋಟ್ಸ್ ಓದ್ಬೋದಲ್ಲ ಅಂತ. ಅದಕ್ಕೆ ಇಂಪಾರ್ಟೆಂಟ್ ಪಾಯಿಂಟು ನೋಡ್ತಾ ಇರೋದು. ನೋಟ್ಸ್ ಇರ್ತೈತಿ, ಇಂಪಾರ್ಟೆಂಟ್ ಮಾತ್ರ ನೋಡ್ತಾ ಇರ್ತೀನಿ ಬುಕ್ಸ್ನಲ್ಲಿ. ಕ್ಲಾಸ್ ಕೇಳೋದು ಜಾಸ್ತಿ. ಈಗ ಸೋಷ್ಯಾಲಜಿ ನೋಡಿ ಮತ್ತು ಸಂಜೆ 6 ಗಂಟೆಲಿಂದ ನಾನು ಕನ್ನಡ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀನಿ. ಕನ್ನಡದಲ್ಲಿ ಇದು ಸಂಧಿಗಳು ನೋಡಬೇಕು ಅಂತ. ಕನ್ನಡನೂ ಮೊಬೈಲ್ನಲ್ಲಿ ಕ್ಲಾಸ್ ನೋಡಬೇಕು. ಸಾಧನಾ ಅಕಾಡೆಮಿಯವರು ಈ ಸಂಧಿ ಬಗ್ಗೆ ಭಾಳ ಚಂದ ಹೇಳ್ತಾರೆ. ಒಂದು ಸಲ ಹೇಳಿದರು ಅಂದರೆ ನಮಗೆ ನೆನಪೇ ಹಾರೋದಿಲ್ಲ. ಹಾಗೆ ಸಾಧನಾ ಅಕಾಡೆಮಿ ಅಂತ ಚಾನಲ್ ಇದೆ ನೋಡಿ, ಆ ಸಾಧನಾ ಅಕಾಡೆಮಿಯಲ್ಲಿ ಕನ್ನಡ ಸಂಧಿಗಳು ನೋಡ್ಬೋದು. ಸಾಧನಾ ಅಕಾಡೆಮಿ ಚಾನಲ್ಲು ಕನ್ನಡ ಸಂಧಿಗಳು ಒಂದು ಸಲ ಅಥವಾ ಎರಡು ಸಲ ನೋಡಿದ್ರಿ ಅಂದ್ರೆ ನೆನಪೇ ಹಾರೋದಿಲ್ಲ. ಅಷ್ಟು ಚಂದ ಹೇಳ್ತಾರೆ ಅವರು, ಅಷ್ಟು ಚೆನ್ನಾಗಿ ಹೇಳ್ತಾರೆ ಅವರು. ತಲೆ ಒಳಗೆ ಸಂಧಿಗಳ ಬಗ್ಗೆ ಫಿಕ್ಸ್ ಆಗಿಬಿಡ್ತೈತಿ, ಆ ರೀತಿ ಹೇಳ್ತಾರೆ ಅವರು. ಇದು ಮಾತ್ರ 100% ಅಂತ ಹೇಳ್ಬೋದು. ಮತ್ತು ನಿನ್ನೆ ವಿಡಿಯೋದಲ್ಲಿ ವ್ಯಾಕರಣ ಬಗ್ಗೆ ಹೇಳಿದರು. ಇವ್ರದ್ದೇ ಸಾಧನಾ ಅಕಾಡೆಮಿಯವರೇ ವ್ಯಾಕರಣ ಬಗ್ಗೆ ತುಂಬ ಚೆನ್ನಾಗಿ ತಿಳಿಸ್ಕೊಟ್ರು. ಕನ್ನಡ ಗ್ರಾಮರ್ ಬಗ್ಗೆ ಫಸ್ಟ್ ಲೆಸನ್ ಯಾವ್ದು ಹೇಳ್ಯಾರಂದ್ರೆ ವರ್ಣಮಾಲೆಗಳ ಬಗ್ಗೆ ಹೇಳ್ಕೊಟ್ರ, ಅದನ್ನು ಕೂಡ ನೋಡ್ಕೋರಿ. ಸಂಧಿಗಳ ಬಗ್ಗೆ ನಾನು ನೋಡ್ಕೋಬೇಕು ಅಂತ ಇದ್ದೀನಿ. ಸಂಧಿಗಳ ಬಗ್ಗೆ ಎರಡು ವಿಧ ಇದ್ದವು, ಒಂದು ಕನ್ನಡ ಸಂಧಿ ಮತ್ತೊಂದು ಸಂಸ್ಕೃತ ಸಂಧಿ ಅಂತ. ಫಸ್ಟ್ ವಿಡಿಯೋದಲ್ಲಿ ಸ್ವಲ್ಪ ಸಂಧಿಗಳ ಬಗ್ಗೆ ಇಂಟ್ರೊಡಕ್ಷನ್ ಕೊಟ್ಟರು. ಕನ್ನಡ ಸಂಧಿ ಯಾವ್ಯಾವು ಅಂತ ಹೇಳಿ ಡೀಟೇಲಾಗಿ ಹೇಳಿಕೊಟ್ಟಾರ ನೋಡಿರಿ, ಉದಾಹರಣೆಯೊಂದಿಗೆ. ಮತ್ತು ಸಂಸ್ಕೃತ ಸಂಧಿ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ನೋಡ್ಬೋದು, ಅದನ್ನು ಕೂಡ ಡೀಟೇಲಾಗಿ ಅಭ್ಯಾಸ ಮಾಡ್ಕೋರಿ. ಟೋಟಲಾಗಿ ಕನ್ನಡದಲ್ಲಿ ಮೂರು ಸಂಧಿಗಳು ಬರ್ತಾವೆ: ಸ್ವರಲೋಪ ಸಂಧಿ, ಆಗಮ ಸಂಧಿ ಮತ್ತು ಆದೇಶ ಸಂಧಿ. ಆದೇಶ ಸಂಧಿ ನಮಗೆ ಸಪ್ಲಿಮೆಂಟ್ರಿ ಆಗಿ ಇವ್ರು ತಿಳಿಸ್ಕೊಟ್ಟಾರ, ಭಾಳಷ್ಟು ಡೀಟೇಲಾಗಿ ಹೇಳ್ಕೊಟ್ಟಾರ. ಅದ್ರ ಮೂಲಕ ನೀವು ಫುಲ್ ಪರ್ಫೆಕ್ಟಾಗಿ ಆದೇಶ ಸಂಧಿ ತಿಳ್ಕೊಳ್ಳೇಬೇಕು. ಸ್ವಲ್ಪ ವಿಡಿಯೋವನ್ನು ಡೀಟೇಲಾಗಿ ನೋಡ್ಕೋತಾ ನೋಟ್ಸ್ ಮಾಡ್ಕೋತಾ ಇದ್ದರೆ ತುಂಬ ಪ್ರಾಕ್ಟೀಸ್ ಆಗ್ತದಂತ ಹೇಳ್ತಿದ್ದೀನಿ. ಇಲ್ಲ ನಾವು ಎರಡು ಮೂರು ಸರ್ತಿ ನೋಡಿ ಬಿಟ್ಟು ಬಿಡ್ತೀವಿ ಅಂತ ಹೇಳಿದ್ರೂ ತಲೆನಾಗ ಫಿಕ್ಸ್ ಆಗಿ ಉಳಿತೈತಿ. ಸ್ವಲ್ಪ ಹೈಲೈಟ್ ಆಗಿ ನೀವು ಎಕ್ಸಾಮ್ ಟೈಮಲ್ಲಿ ನೋಡ್ಕೊಳ್ಳಾಕ ಸ್ವಲ್ಪ ಹೈಲೈಟ್ ಆಗಿ ಮೇನ್ ಪಾಯಿಂಟ್ಸ್ಗಳನ್ನು ಬರ್ಕೋಬಹುದು ಅಂತ ಹೇಳಿಕತ್ತೀನಿ. ಮತ್ತು ನನ್ನ ಸಜೆಷನ್ ಏನಂದ್ರೆ, ಇವತ್ತು ನಾನು ಮಧ್ಯಾಹ್ನ ಭಾಷೆಯ ಉಗಮದ ಬಗ್ಗೆ ಒಂದೆರಡು ಟಾಪಿಕ್ ನೋಡಿದ್ದೆ. ಭಾಳ ಚಂದ ಹೇಳಿಕೊಟ್ರು. ಇಲ್ಲಿ ಭಾಷೆ ಯಾವ ರೀತಿ ಉಗಮ ಆಯಿತು ಅಂತ ಮತ್ತು ಬೇರೆ ಬೇರೆ ಭಾಷೆ ಉಗಮದ ತಜ್ಞರ ಪ್ರಕಾರ ವ್ಯಾಖ್ಯಾನಗಳು ನೀಡ್ಯಾರ ಮತ್ತು ಯಾವ ಯಾವ ತತ್ವಗಳು ಅವ ಭಾಷೆಯಲ್ಲಿ ಅಂತ ಅದ್ರ ಬಗ್ಗೆ ಇವತ್ತು ಸ್ಟಡಿ ಮಾಡಿದೆ. ಕನ್ನಡ ಭಾಷಾ ಬೋಧನೆಯಲ್ಲಿ ಇವತ್ತೊಂದು ಟಾಪಿಕ್ ಮುಗೀತು ಅನ್ಕೋಬೋದು. ಭಾಳ ಸಣ್ಣ ಟಾಪಿಕ್ ಐತಿ, ಹಾಗೆ ಇಂಪಾರ್ಟೆಂಟ್ ಆದ ಟಾಪಿಕ್ಕು ಭಾಷೆಯ ಉಗಮ ಮತ್ತು ಭಾಷೆಯ ತತ್ವಗಳು. ಈ ರೀತಿಯಾಗಿ ಇವತ್ತೊಂದು ಪೆಡಗಾಗಿ ಟಾಪಿಕ್ ಮುಗಿಸ್ಕೊಳ್ತಾ ಇದ್ದೀನಿ. ಅದಾದ ಮೇಲೆ ವ್ಯಾಕರಣ ಕೂಡ ಸ್ಟಡಿ ಮಾಡ್ಕೋಬೇಕು ಅಂತ ಇದ್ದೀನಿ. ಕನ್ನಡಗಾಗಿ ನಾನು ನೋಡ್ತಿರೋ ವಿಡಿಯೋ ಕರಿಬಸಪ್ಪ ಎನ್ ಅಂತ ಅವ್ರ ವಿಡಿಯೋದಲ್ಲಿ ತುಂಬ ಚೆನ್ನಾಗಿ ಕನ್ನಡ ಬಗ್ಗೆ ತಿಳಿಸ್ಕೊಡ್ತಾರಂತ. ಇವರು ಹೇಳೋದು ಕೂಡ ಸಾಧನಾ ಅಕಾಡೆಮಿಯಲ್ಲಿ ಕನ್ನಡ ಅಕ್ಷರಮಾಲೆ ಅಂತ ಅದ. ಅಲ್ಲಿ ನಾವು ಸ್ವರಗಳ ಬಗ್ಗೆ ಮತ್ತು ವ್ಯಂಜನಗಳ ಬಗ್ಗೆ ಡೀಟೇಲಾಗಿ ಸ್ಟಡಿ ಮಾಡಬೇಕು. ಯಾಕಂತಂದ್ರೆ ಇದ್ರ ಮ್ಯಾಲೆ ಭಾಳಷ್ಟು ಕ್ವಶನ್ಗಳು ಬರ್ತಾವೆ. ಆಲ್ರೆಡಿ ಟಿಇಟಿ ಒಳಗೂ ಬಂದವು, ಸಿಇಟಿಯಲ್ಲಿ ಬರ್ತಾವಂತ. ಸ್ವರಗಳಲ್ಲಿ ಎಷ್ಟು ಪ್ರಕಾರಗಳು, ಹ್ರಸ್ವ ಸ್ವರ, ದೀರ್ಘ ಸ್ವರ, ಅನುಸ್ವರ, ವಿಸರ್ಗ ಮತ್ತು ಪ್ಲುತ ಸ್ವರಗಳು ಅಂತ ಡೀಟೇಲಾಗಿ ನೋಡಬೇಕು. ಐ ಮತ್ತು ಔವನ್ನು ಪ್ಲುತ ಸ್ವರ ಅಂತೇವು. ಈ ರೀತಿಯಾಗಿ ಡೀಟೇಲಾಗಿ ಸ್ಟಡಿ ಮಾಡಬೇಕು ಸ್ವರಗಳ ಬಗ್ಗೆ. ಅದಾದ ಮೇಲೆ ನಾವು ವ್ಯಂಜನಗಳ ಬಗ್ಗೆ, ವರ್ಗೀಯ ವ್ಯಂಜನಗಳು ಮತ್ತು ಅವರ್ಗೀಯ ವ್ಯಂಜನಗಳು ಅಂತ ಇವುಗಳ ಬಗ್ಗೆ ಸ್ಟಡಿ ಮಾಡ್ತೀವಿ. ಅದರ ಜೊತೆಗೆ ವರ್ಗೀಯ ವ್ಯಂಜನದಲ್ಲಿ ಕವರ್ಗ, ಟವರ್ಗ, ಚವರ್ಗ ಅಂತ ಹಿಂಗೆ ಅದಕ್ಕೆ ಪ್ರತಿಯೊಂದು ಕ ವರ್ಗಕ್ಕೆ ಏನು ಹೆಸರು ಅಂತಾರೆ, ಕಂಠ, ತಾವಲ್ಯ, ಈ ರೀತಿಯಾಗಿ ಬೇರೆ ಬೇರೆ ಒಂದೊಂದು ವರ್ಗಕ್ಕೆ ಒಂದೊಂದು ಹೆಸರು ಅವ. ಅಂದರೆ ಬಾಯಿಯ ಯಾವ ಭಾಗದಿಂದ ನಾವು ಉಚ್ಚಾರ ಮಾಡ್ತೀವಿ ಆ ಲೈನಿಗೆ ಆ ಹೆಸರನ್ನು ಕೊಟ್ಟಾರ. ಈ ರೀತಿಯಾಗಿ ನೀವು ಡೀಟೇಲಾಗಿ ಕನ್ನಡ ವರ್ಣಮಾಲೆ ಬಗ್ಗೆ ಸ್ಟಡಿ ಮಾಡಬೇಕು. ಅದು ಭಾಳ ಇಂಪಾರ್ಟೆಂಟ್ ಆದಂಥ ಟಾಪಿಕ್ಕು. ಯಾವುದಾದ್ರೂ ಒಂದು ಸಣ್ಣ ಟಾಪಿಕ್ಕು ಓದಿದರೂ ಕೂಡ ಲಕ್ಷ್ಯ ಕೊಟ್ಟು ಅದರೊಳಗೆ ಇರುವಂಥದ್ದು ಪಾಯಿಂಟ್ ಔಟ್ ಮಾಡೋದು ಲಕ್ಷ್ಯ ಇರಬೇಕು. ನೀಟಾಗಿ ಒಂದು ಸಲ ಓದ್ಕೊರಿ. ಮತ್ತು ಯಾವ್ದು ಬರಲ್ಲ ಅದು ಚಾರ್ಟಾಗಿ ನೀವು ನೋಟ್ಸ್ ಮಾಡ್ಕೊಳ್ರಿ. ಯಾಕಂತಂದ್ರೆ ಜಾಸ್ತಿ ಟೈಮ್ ಇರೋಂಗಿಲ್ಲ. ನೀವು ಲಾಸ್ಟ್ ಒಂದು 3 to 4 ಡೇಸಲ್ಲಿ ರಿವಿಷನ್ ಮಾಡಬೇಕಾಗ್ತದೆ. ಆ ಪಾಯಿಂಟ್ಸ್ಗಳನ್ನು ನೋಡಿದ್ರೆ ಹೌದು, ನಾ ಈ ಈ ಪಾಯಿಂಟಲ್ಲಿ ಓದ್ತಾ ಇದ್ದಿದ್ದೆ, ಈ ಟಾಪಿಕ್ನಲ್ಲಿ ನೋಡಿದ್ದೆ ಇದು ಅಂತ ಗೊತ್ತಾಗಬೇಕು. ಈ ಟಾಪಿಕ್ಕಲ್ಲಿ ನೋಡಿದ್ದು ಅಂತ ರಿವೈಸ್ ಆಗಬೇಕು. ಆ ರೀತಿ ನೀವು ನೋಡಬೇಕು. ಇದು ಒಂದು ಸಣ್ಣ ನೋಟ್ಸಾಗಿ ಮಾಡಿಟ್ಕೊಳ್ಳಿ, ಅಂದರೆ ಅನುಕೂಲ ಆಗ್ತದೆ. ಈ ರೀತಿಯಾಗಿ ಕನ್ನಡದಲ್ಲಿ ನಾನು ಒಂದು ಸಣ್ಣ ಪೆಡಗಾಗಿ ಪಾಠವನ್ನು ಮತ್ತು ಅದರ ಜೊತೆಗೆ ಕನ್ನಡ ವ್ಯಾಕರಣ ವರ್ಣಮಾಲೆ ಬಗ್ಗೆ ಇವತ್ತು ಸ್ಟಡಿ ಮಾಡಬೇಕು. ಬಹಳ ಈಜಿ ಆದಂಥ ಟಾಪಿಕ್ಕು, ಅದರ ಜೊತೆ ಜೊತೆಗೆ ಇಂಪಾರ್ಟೆಂಟ್ ಆದ ಟಾಪಿಕ್ಕು ಅನ್ಬೋದು. ಇದನ್ನು ಬರೇ ವರ್ಣಮಾಲೆ ಅಂತ ಬಿಟ್ಟು ಬಿಡಬೇಡ್ರಿ. ಇಂಪಾರ್ಟೆಂಟ್ ಆದ ಟಾಪಿಕ್ಕು ಐತಿ, ಒಂದು ಸಲ ನೋಡಿ ಮುಗಿಸ್ಕೊಂಡ್ಬಿಡ್ರಿ. ಲಾಸ್ಟ್ನಲ್ಲಿ ಟೈಮ್ ಸಿಗ್ತದೋ ಇಲ್ಲೋ ಗೊತ್ತಿಲ್ಲ ಓದ್ಲಿಕ್ಕೆ. ಹೀಗೆ ನಾವು ಇದನ್ನು ಓದಿ ಮುಗಿಸ್ಕೊಳ್ಳೋದು ಒಳ್ಳೆಯದು. ಈಜಿ ಟಾಪಿಕ್ಗಳನ್ನು ಓದಿ ರಿವಿಷನ್ ಮಾಡಲಿಲ್ಲ ಅಂದ್ರೂ ಇಲ್ಲ, ಪ್ರತಿಯೊಂದು ವರ್ಡು ಸ್ವಲ್ಪ ನೆನಪಿಟ್ಕೊಂಡು ಮತ್ತು ಪ್ರಾಕ್ಟಿಕಲಾಗಿ ಕ ವರ್ಗಕ್ಕೆ ಬಾಯಿಯ ಯಾವ ಪಾರ್ಟನ್ನು ಯೂಸ್ ಮಾಡ್ತೀವಿ, ಅದಕ್ಕೆ ಒಂದು ಸಂಸ್ಕೃತದಲ್ಲಿ ಒಂದು ಹೆಸರೈತಿ. ಈ ರೀತಿಯಾಗಿ ನೀವು ಪ್ರಾಕ್ಟಿಕಲಾಗಿ ಕಂಠದಿಂದ ಮತ್ತು ತಾಲವ್ಯ, ಓಷ್ಠ, ಓಷ್ಠ ಅಂದರೆ ತುಟಿ ಅಂತ. ತುಟಿಯಿಂದ ಯಾವ ಪದಗಳನ್ನು ಹೇಳ್ತೀವಿ, ಪ ಫ ಭ ಮ ಇವೆಲ್ಲ ತುಟಿಯಿಂದ ಉಚ್ಚಾರ ಮಾಡೋದು. ಈ ರೀತಿಯಾಗಿ ಪ್ರತಿಯೊಂದು ವರ್ಗಕ್ಕೂ ಕೂಡ ಒಂದು ಹೆಸರು ಕೊಟ್ಟಾರ, ಅದನ್ನು ನೀಟಾಗಿ ಓದ್ಕೋಬೇಕು.
ಈ ವಿಡಿಯೋ ಕೂಡ ನಾನು ನಂದು ಟೆಲಿಗ್ರಾಮ್ ಇಲ್ಲ, ಇದ್ದರೆ ನಾನು ಹಾಕ್ತಿದ್ದೆ ಯಾವ್ಯಾವ ಟೈಮಲ್ಲಿ ಓದ್ತಾ ಇದ್ದೀನಿ ಅಂತ. ನಾನು ಯಾರಿಗೂ ಶೇರ್ ಮಾಡೋದಿಲ್ಲ, ಇಷ್ಟೇ ನಾನು ವಿಡಿಯೋದಲ್ಲಿ ನೋಡಬೇಕು. ಇನ್ನು ನಂದು ಹೊಸ ಚಾನಲ್ಲು, ಹಾಗಾಗಿ ನಾನು ಇನ್ನೂ ಯಾವುದೇ ಥರ ಅಲ್ಲಿ ಅದು ಶೇರ್ ಮಾಡೋದು ಇದು ಶೇರ್ ಮಾಡೋದು ಇನ್ನೂ ಮಾಡ್ತಾಯಿಲ್ಲ, ಬರೀ ವಿಡಿಯೋ ಹಾಕ್ತೀನಿ ಅಷ್ಟೇ. ಒಂದೇ ದಿನದಲ್ಲಿ ಸೋಷ್ಯಾಲಜಿ ನೋಡೋದು, ಕನ್ನಡ ನೋಡೋದು, ಇಂಗ್ಲೀಷ್ ನೋಡೋದು ಅಂತ ಹಾಗೆ ನಾನು ನೋಡೋದಿಲ್ಲ. ಒಂದು ದಿನ ನೋಡಿದರೆ ಪೂರ್ತಿಯಾಗಿ ವಿಡಿಯೋ ಸೋಷ್ಯಾಲಜಿನೇ ನೋಡೋದು, ಸೋಷ್ಯಾಲಜಿನಲ್ಲಿ ಬುಕ್ಸ್ನಲ್ಲಿ ಮತ್ತು ಕರೆಕ್ಷನ್ ಮಾಡೋದು. ಹಾಗೆ ಅದು ಒಂದು 2 ತಾಸು ಇದು ಒಂದು 2 ತಾಸು ಅಂತ ನಾನು ನೋಡೋದಿಲ್ಲ. ಇವತ್ತು ನಾನು ಸೋಷ್ಯಾಲಜಿ ನೋಡಿದ್ದು, ಮತ್ತು ಕನ್ನಡ ಸಂಜೆ ವೇಳೆ ಕನ್ನಡ ಅಂದರೆ ಸೋಷ್ಯಾಲಜಿ ಒಂದು ಟಾಪಿಕ್ ಮುಗೀತು. ಅದು ಮುಗಿದು ಪರ್ಫೆಕ್ಟ್ ಆದಮೇಲೆ ಕನ್ನಡ ಅಂತ ತೊಗೊಂಡು ಕೂತಿದ್ದು. ನಾನು ಹೇಳಿದ್ದು ಇಷ್ಟೊತ್ತನಕ ಕನ್ನಡದ ಬಗ್ಗೆ ಅಲ್ವಾ, ಕನ್ನಡನೇ ನೋಡಿದ್ದು, ಹಾಗಾಗಿ ಕನ್ನಡದ ಬಗ್ಗೆ ಸ್ವಲ್ಪ ಹೇಳಿದೆ. ಹೀಗೆ ಇದೊಂದು 2 ತಾಸು ಅದೊಂದು 2 ತಾಸು ನಾನು ನೋಡೋದಿಲ್ಲ. ಇದು ಯಾಕೆ ಹೇಳಿಗತ್ತೀನಂದ್ರೆ ಅದು ಒಂದು ಜರ ಇದು ಒಂದು ಜರ ನೋಡ್ತಾ ಇದ್ದರೆ ಅದನ್ನೂ ಗೊತ್ತಾಗೋದಿಲ್ಲ, ಇದನ್ನೂ ಗೊತ್ತಾಗೋದಿಲ್ಲ. ನಾವು ಭಾಷಾ ಕೌಶಲ್ಯಗಳ ಬಗ್ಗೆ ಓದಿದ್ದೀವಲ್ಲ, ಅಧ್ಯಯನ ಮಾಡಿದ್ದೀವಲ್ಲ, ಆ ಥರ ಉದ್ದೇಶಪೂರ್ವಕವಾಗಿ ಪ್ರಚೋದನೆಗೊಂಡು ಆಲಿಸಬೇಕು. ಆದರೆ ನಮ್ಗೆ ಅರ್ಥ ಆಗ್ತದಂತ. ಆ ಭಾಷಾ ಕೌಶಲ್ಯ ಒಳಗೆ ನಾವೇನು ಓದಿದ್ವಿ ಅದು ಫಾಲೋ ಮಾಡ್ಬೇಕಂತ ಹೇಳ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ಓದಿದರೆ ಅರ್ಥ ಆಗೋದಿಲ್ಲ, ಅದು ಒಂದು ಸ್ವಲ್ಪ ಇದು ಒಂದು ಸ್ವಲ್ಪ. ಒಂದು ದಿನ ಓದಿದರೆ ಒಂದು ದಿನ ಪೂರಾ ಸೋಷ್ಯಾಲಜಿ ಓದಬೇಕು, ಓದಿದರೆ ಒಂದು ದಿನ ಪೂರಾ ಕನ್ನಡ ಓದಬೇಕು. ಹಾಗೆ ಅದು ನಮ್ಮ ತಲೆಯಲ್ಲಿ ಫಿಕ್ಸ್ ಆಗಿಬಿಡ್ತದೆ. ಯಾವುದೇ ವಿಷಯ ಆಗಲಿ ಇಡಿಯಾಗಿ ಆಲಿಸಿ ಗ್ರಹಿಸಬೇಕು. ಗೆಸ್ಟಾಲ್ಟ್ವಾದ ಅಂತ ಬರ್ತದೆ ನೋಡು ಸೈಕಾಲಜಿದೊಳಗೆ, ನೋಡಿರಿ. ಇಡಿಯಾಗಿ ನಾವು ಏನು ಮಾಡ್ಬೇಕಂದ್ರೆ ವಿಷಯವನ್ನು ಸಂಪೂರ್ಣವಾಗಿ ಆಲಿಸಿ ಗ್ರಹಿಸಬೇಕು. ಪೂರ್ವಾಗ್ರಹ ಪೀಡಿತರಾಗದೆ ಮುಕ್ತ ಮನಸ್ಸಿನಿಂದ ಆಲಿಸಬೇಕು. ಅವರೇನು ಹೇಳ್ತಾರೆ ಇವರೇನು ಹೇಳ್ತಾರೆ ಅನ್ನೋದಕ್ಕಿಂತ ಮುಕ್ತ ಮನಸ್ಸಿನಿಂದ ಅವ್ರೇನು ಹೇಳ್ತಾರೆ ಅಂತ ಕೇಳೋದು. ಅದನ್ನು ತಪ್ಪೋ ಸರಿಯೋ ನೀವು ಆಮೇಲೆ ನಿರ್ಧಾರ ಮಾಡಿಕೊಳ್ಳಿ. ಯಾವುದೇ ಪೂರ್ವಾಗ್ರಹ ಪೀಡಿತರಾಗದೆ ಮುಕ್ತ ಮನಸ್ಸಿನಿಂದ ಕೇಳಬೇಕು. ಸಹಜವಾಗಿ ಮತ್ತು ನಿರಂತರವಾಗಿ ಆಲಿಸಬೇಕಂತ. ಯಾವ ವ್ಯಕ್ತಿ ಸಹಜವಾಗಿ ಆಲಿಸ್ತಾರೋ ಅಂಥವರಲ್ಲಿ ವಿಚಾರಣೆಗಳು ಧಾರಣೆ ಆಗ್ತವೆ. ಹೀಗಾಗಿ ಆತನ ನೆನಪಿನ ಶಕ್ತಿ ಕೂಡ ಜಾಗೃತಿ ಆಗ್ತದಂತ ಹೇಳ್ತಾ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. Okay, thank you.